ಇದು ಶಿವಾಜಿ ಮಹಾರಾಜರ ಅಂದಿನ ಗತಕಾಲದ ವೈಭವವನ್ನು ಹೇಳುವಂಥ ಒಂದು ಕೋಟೆ. ಇಲ್ಲಿ ದೇವಿ ಪ್ರತ್ಯಕ್ಷಳಾಗಿ ಆ ಶಿವಾಜಿ ಮಹಾರಾಜರಿಗೆ ಖಡ್ಗವನ್ನು ನೀಡಿದಂಥ ಒಂದು ಪುಣ್ಯಕ್ಷೇತ್ರ ತಾವು ನೋಡ್ಬೋದು. ಇಲ್ಲಿ ಅನೇಕ ಅಂದಿನ ಕಾಲದ ಆ ಕೋಟೆಯ ವೈಭವವನ್ನು ಕಣ್ಣಾರೆ ನೋಡ್ಬೋದು. ಈಗ ಮತ್ತೆ ಅದನ್ನು ಮರು ನಿರ್ಮಾಣ ಮಾಡಿ ಆ, ವೀಕ್ಷಕರಿಗೆ, ನಮ್ಮ ಪ್ರವಾಸಿಗರಿಗೆ ಇನ್ನೂ ಹೆಚ್ಚು ಅನುಕೂಲ ಮಾಡಿದ್ದಾರೆ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಹಾಗೆ ಪ್ರವಾಸಿ ಮಂದಿರ ಇರ್ಬೋದು, ಇಳ್ಕೊಳ್ಳಿಕ್ಕೆ ಬೇಕಾದಂಥ ವ್ಯವಸ್ಥೆ ಇದೆ. ನೀವು ಕೇವಲ ಗದಗದಿಂದ ಶಿರಹಟ್ಟಿ ಮಾರ್ಗವಾಗಿ ಬಂದು ಶಿರಹಟ್ಟಿಯಿಂದ ಆ, ಶ್ರೀಮಂತಗಡ ಅಂತ ಬರುತ್ತೆ. ಅಂದರೆ ಬೆಳ್ಳಟ್ಟಿ ಮಾರ್ಗವಾಗಿ ಶ್ರೀಮಂತಗಡ ಅಂತ ಕ್ಷೇತ್ರ ಇದೆ. ಆ ಕ್ಷೇತ್ರದಲ್ಲಿ ದೇವಿ, ಇಲ್ಲಿ ಒಂದು ದೇವಿಯ ಒಂದು ಆ, ಸ್ಥಳ, ಆ ಒಂದು ಆರಾಧನೆ ಮಾಡಿದಂಥ ಅಂದು ಶಿವಾಜಿ ಮಹಾರಾಜರಿಗೆ ಪ್ರತ್ಯಕ್ಷಳಾಗಿ ಆ ಒಂದು ಖಡ್ಗವನ್ನು ನೀಡಿದಂಥ ಒಂದು ಪುಣ್ಯಕ್ಷೇತ್ರ. ಇದನ್ನು ತಾವು ನೋಡ್ಬೋದು, ನೋಡಿ ಆನಂದಿಸ್ಬೋದು. ಹೆಚ್ಚು ಹೆಚ್ಚು ಪ್ರೇಕ್ಷಕರು ಇಲ್ಲಿ ಬರ್ತಾರೆ, ಬಂದು ಅನೇಕ ತಮ್ಮ ಆ, ಏನ ಪ್ರವಾಸಿ ದಿನಗಳನ್ನು ಕಳೆದು ಹೋಗ್ತಾರೆ. ಇಲ್ಲಿ ಬೇಕಾಗುವಂಥ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಬಸ್ಸಿನ ಸೌಕರ್ಯ ಎಲ್ಲ ಇದೆ. ಮೇನ್ ರೋಡ್ಲಿದ್ದ ಇಲ್ಲಿ ಬರಲಿಕ್ಕೆ ವಾಹನದ ವ್ಯವಸ್ಥೆ ಇರುತ್ತೆ. ಆ, ತಾವು ಬೈವಾಕು ಕೂಡ ಬರ್ಬೋದು ಅಂತ ಒಂದು ಸುಂದರವಾದಂಥ ಇಂದು ರಮಣೀಯವಂತ ಸ್ಥಳ ನೋಡಿ ಆನಂದಿಸ್ಬೋದು ನಾವು.
ಆತ್ಮೀಯ ವೀಕ್ಷಕರೇ, ಇದು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಹತ್ತಿರವಿರುವ ಶ್ರೀಮಂತಗಡ.
ಮತ್ತು ಶಿರಹಟ್ಟಿ ಮಧ್ಯದಲ್ಲಿರುವಂಥ ಒಂದು ಸ್ಥಳ. ಈ ಸುಂದರ ಒಂದು ತಾಣವನ್ನು ತಾವು ನೋಡಬಹುದು. ಇಲ್ಲಿ ಆನೆ ಕುದುರೆಗಳು ಕಟ್ಟಿದಂಥ ಸ್ಥಳಗಳಿದು. ಈ ಶಿವಾಜಿ ಕೋಟೆಯನ್ನು ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಗೆ, ಪ್ರವಾಸಿಗರಿಗೆ ಅನುಕೂಲವಾಗಲೆಂದೇ ಕೋಟೆಯನ್ನು ಮರು ನಿರ್ಮಾಣ ಮಾಡಿ ಅದರ ಪ್ರವಾಸಿಗರಿಗೆ ಹೆಚ್ಚಿನ ಒಂದು ಸವಲತ್ತುಗಳನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಪ್ರವಾಸಿಗರಿಗೆ ಉಳಿದುಕೊಳ್ಳಲು ಪ್ರವಾಸಿ ಮಂದಿರ, ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ರಸ್ತೆ. ನೀವು ಆ ಏನು ಕೋಟೆಯ ಮೇಲ್ಗಡೆ ಆರಾಮಾಗಿ ವಾಕ್ ಮಾಡ್ಬೋದು, ಅಡ್ಡಾಡಿ ಇಡೀ ಶ್ರೀಮಂತಗಡದ ವಿಹಂಗ ನೋಟವನ್ನು ತಾವು ನೋಡ್ಬೋದು. ಇಲ್ಲಿ ಬಹಳ ಸುಂದರವಾದಂಥ ಒಂದು ಅಪರೂಪದ ದೃಶ್ಯಗಳು ಇಲ್ಲಿ ಮೇಲೆಗಡೆ ಕಾಣ ಸಿಗುತ್ತವೆ. ಬಹಳ ಅದ್ಭುತವಾದಂಥ ಮಿರಾಕಲ್ ಸ್ಪಾಟ್ ಅಂತ ಹೇಳ್ಬೋದು. ಶಿವಾಜಿ ಗೆ ಶಿವಾಜಿಗೆ ದೇವಿ ಪ್ರತ್ಯಕ್ಷಳಾಗಿ ಯುದ್ಧಕ್ಕೆ ಜಯಶಾಲಿಯಾಗಿ ಬರಲಿ ಎಂದು ಖಡ್ಗವನ್ನು ನೀಡಿದಂಥ ಒಂದು ಪುಣ್ಯಕ್ಷೇತ್ರದ ಸ್ಥಳ. ಈ ಸ್ಥಳವನ್ನು ಪ್ರವಾಸಿಗರಿಗೋಸ್ಕರ ಇಲಾಖೆಯವರು ಬಹಳ ಶ್ರಮವಹಿಸಿ, ಮುತುವರ್ಜಿ ವಹಿಸಿ ಇಲ್ಲಿ ಹೊಂಡಗಳು, ಪುಷ್ಕರಣಿಗಳು, ಕೋಟೆ ಒಳಗಡೆ ಇನ್ನೂ ಅನೇಕ ಒಂದು ವ್ಯವಸ್ಥಿತವಾಗಿ ಒಂದು ಸಮೃದ್ಧವಾದಂಥ ಒಂದು ವಾತಾವರಣ, ಬಹಳ ಅಪರೂಪದ ದೃಶ್ಯಾವಳಿಗಳು ತಮಗೆ ನೋಡಲಿಕ್ಕೆ ಸಿಗುತ್ತೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತು ನಾವು ನಿಮಗೆ ಹೆಚ್ಚಿನ ದೃಶ್ಯಗಳನ್ನು ವೀಕ್ಷಕರಿಗೆ ನೀಡುತ್ತೇವೆ. ಇಲ್ಲಿ ಬಹಳ ಸ್ವಚ್ಛವಾದ ಒಂದು ವಾತಾವರಣ, ಬಹಳ ಅದ್ಭುತವಾದಂಥ ಒಂದು ವಾತಾವರಣ. ಪ್ರವಾಸಿಗರನ್ನು ಗದಗಲಿಂದ ಶಿರಹಟ್ಟಿಗೆ ಬಂದು ಶಿರಹಟ್ಟಿ ಮಾರ್ಗದ ಮಧ್ಯದಲ್ಲಿರುವ ಬೆಳ್ಳಟ್ಟಿ ಶಿರಹಟ್ಟಿ ಮತ್ತು ಮಧ್ಯದಲ್ಲಿ ಶ್ರೀಮಂತಗಡ ಎನ್ನುವ ಸ್ಥಳ ಬರುತ್ತೆ. ಈ ಸ್ಥಳದಲ್ಲಿ ಮೇನ್ ರಸ್ತೆಗೆ ಹೊಂದಿಕೊಂಡು ಈ ಸ್ಥಳ ಸಿಗುತ್ತೆ. ಅಲ್ಲಿ ನೀವು ಆರಾಮಾಗಿ ವಾಕ್ ಮಾಡ್ತಾ ಈ ಒಂದು ಸ್ಥಳಕ್ಕೆ ಹೋಗ್ಬೋದು, ಅಥವಾ ವಾಹನದ ವ್ಯವಸ್ಥೆ ಕೂಡ ಇದೆ. ಬಹಳ ಮೇನ್ ರಸ್ತೆಯಿಂದ ಬಹಳ ಕಡಿಮೆ ಅಂತರದಲ್ಲಿ ಈ ಸ್ಥಳ ತಮಗೆ ಕಾಣಸಿಗುತ್ತೆ. ಬಹಳ ಅದ್ಭುತವಾದಂಥ ಒಂದು ಸ್ಥಳ. ಇಲ್ಲಿ ನೋಡಲಿಕ್ಕೆ ಒಂದು ಪಿಕ್ನಿಕ್ ಸ್ಪಾಟ್ ಅಂತ ಹೇಳ್ಬೋದು. ಅನೇಕ ಇಲ್ಲಿ ಚಲನಚಿತ್ರ ದೃಶ್ಯಾವಳಿಗಳು ಕೂಡ ಇಲ್ಲಿ ಕಾಣಸಿಗುತ್ತವೆ. ಭಾಳಷ್ಟು ಅದ್ಭುತವಾದಂಥ ಒಂದು ಕಲ್ಲಿನ ಜೋಡಣೆ, ಹೇಗೆ ವ್ಯವಸ್ಥಿತವಾಗಿ ಕೋಟೆಯನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಗದಿ ಅದ್ಭುತವಾದಂಥ ಒಂದು ಕೆತ್ತನೆ ಕೋಟೆ ಹಾಗೂ ಕೋಟೆಯ ಸುತ್ತಮುತ್ತಲು ವಿಹಂಗ ನೋಟವನ್ನು ತಾವು ಮೇಲ್ಗಡೆ ನಿಂತು ನೋಡ್ಬೋದು. ಬಹಳಷ್ಟು ಒಂದು ವ್ಯವಸ್ಥಿತವಾಗಿ ಪ್ರವಾಸಿಗರನ್ನು ಕೈ ಬೀಸಿ ಕರೆಯುವಂಥ ಒಂದು ಸ್ಥಳ ಅಂತ ಹೇಳ್ಬೋದು. ಈ ಸ್ಥಳ ಬಹಳ ಅಪರೂಪದಲ್ಲಿ ಅಪರೂಪ. ಇದು ಐತಿಹಾಸಿಕ ಒಂದು ಸ್ಥಳ ಅಂತಲೇ ಹೇಳ್ಬೋದು. ಈ ಸ್ಥಳದಲ್ಲಿ ಶಿವಾಜಿ ತನ್ನ ಖಡ್ಗದ ವನ್ನು ದೇವಿ ಅಂದರೆ ಹೊಳಲಮ್ಮ ದೇವಿ ಖಡ್ಗವನ್ನು ನೀಡಿದಂಥ ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ಶಿವಾಜಿ ಈ ಖಡ್ಗವನ್ನು ಪಡೆದು ಮುಂದೆ ಹಲವಾರು ಯುದ್ಧಗಳಲ್ಲಿ ಜಯಶಾಲಿಯಾಗಿ ತಾನು ಈ ಕನ್ನಡ ನೆಲದಲ್ಲಿ ಅಥವಾ ಇಡೀ ಭಾರತದಲ್ಲಿ ಹೆಸರು ಅಚ್ಚಳಿಯದೆ ಉಳಿದಂಥ ಸ್ಥಳ ಶಿವಾಜಿ ಒಂದು ಪುಣ್ಯಕ್ಷೇತ್ರ. ದೇವಿ ಹೊಳಲಮ್ಮ ದೇವಿ ಇಲ್ಲಿ ಪ್ರತ್ಯಕ್ಷಳಾಗಿ ಶಿವಾಜಿಗೆ ಖಡ್ಗವನ್ನು ನೀಡಿದಂಥ ಒಂದು ಸ್ಥಳ. ಇಲ್ಲಿ ಪುಷ್ಕರಣಿಗಳು, ಆನೆ, ಕುದುರೆ, ಒಂಟೆ.
ಸಾಕಾಗಿ ಹೋಗಿದ್ದೆ.
ಅದು ಕನ್ಫ್ಯೂಸ್ ಆಗೈತಿ. ಟೈಮ್ಸ್ ಆಫ್ ಪಬ್ಲಿಕ್ನ ಇವರು ಸಂಪಾದಕರು ಇವರು. ನಮಸ್ಕಾರ ಮಾಡ್ರಿ ವೀಕ್ಷಕರಿಗೆ.
ವೀಕ್ಷಕರೇ ನಮಸ್ತೆ.
ಹ್ಞೂ ಇವರು ಹೇಳೋದನ್ನ ಕೇಳ್ರಿ.
ಇದು
ಇಲ್ಲಿ ಚೆನ್ನಾಗಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಈ ಕೋಟೆಯ ರಹಸ್ಯವನ್ನು ಇವ್ರೇನೈತೆ ಅಧ್ಯಯನ ಮಾಡಿರ್ತಕ್ಕಂಥ ಒಬ್ಬ ಆ, ಪು- ಪುಣ್ಯಾತ್ಮ ಅಂತಂದು ಹೇಳಿ ಕಡ್ಡಿ ಇಲ್ಲ. ಇದರ ಸಮಗ್ರವಾದಂಥ ಮಾಹಿತಿ ಇವ್ರಿಗೆ ಬಿಟ್ರಪ್ಪ ಅಂತಂದ್ರೆ ಈ ಪ್ರಪಂಚದಲ್ಲೇ ಯಾರಿಗೂ ಗೊತ್ತಿಲ್ಲ ಅಂತಂದು ಹೇಳಿ ನಾ ತಿಳ್ಕೊಂತೀನಿ.
ಪೂರ ಎರಡು ದಿವಸ ಅದ್ರ
ಯಾಕಂತಂದ್ರೆ ಅಷ್ಟು ಅದ್ಭುತವಾಗಿ ಇವರು ಒಂದು ಅದನ್ನ ಅಧ್ಯಯನ ಕೂಡ ಮಾಡಿದ್ದಾರೆ. ಇದನ್ನ ಯಾರ್ಯಾರು ಯಾವ್ಯಾವ ಬಂದಾರ, ಯಾವ ಒಂದು ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಂತಂದು ಹೇಳಿ ಈ ನಮ್ಮ ಸ್ನೇಹಿತರು ತಿಳಿಸ್ಕೊಡ್ತಾರ. ಈಗ ನೋಡೋಣ ಈ ಸದ್ಯಕ್ಕೆ ಮುಂದಿನ ವ- ಮುಂದಿನ ಒಂದು ಸಂಚಿಕೆಯಲ್ಲಿ, ಈ ಒಂದು ಸಂಚಿಕೆಯಲ್ಲಿ ಇಲ್ಲ, ಇದು ಜಸ್ಟ್ ಇಂಟ್ರಡ್ಯೂಸ್ ಇಂಟ್ರೊಡಕ್ಷನ್ಕ್ಕೆ ಇದು ಟ್ರೈಲರ್.
ಇದು ಟ್ರೈಲರ್ ಓನ್ಲಿ.
ಇದು ಮುಂದಿನ ಭಾಗದೊಳಗೆ ಏನೈತಿ, ಇವರು ಪೂರ ಅದ್ಭುತವಾಗಿ ಈ ಒಂದು ಕೋಟೆಯ ಒಂದು ವಿಸ್ಮಯಕಾರಿ ಇಲ್ಲಿ ಏನೇನು ಇಲ್ಲಿ ಮುನ್ ಆವಾಗಿನ ಕಾಲದಲ್ಲಿ ಇಲ್ಲಿ.
ಅದ್ಭುತವಾಗಿ ಸಂಗತಿಗಳನ್ನು ಬಿಚ್ಚಿಡಲಿದೆ.